ಹೊಂದಿರುವ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಕಲಬುರಗಿ ವಿಚಾರ ಮಂಡನೆ ಮಾಡಲಿಕ್ಕೆ ನಾನು ವಿನಂತಿ ಮಾಡ್ತೀನಿ.
ಅಸ್ಮಿತೆಯ ಕುರಿತು ಡಾಕ್ಟರ್ ಆರ್ ಕಾವಲಮ್ಮ ಮೇಡಮ್ ಅವರು ಬರಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬರದೇ ಇರುವಂತಹ ಕಾರಣಕ್ಕೆ
ಇದೆ. ಇವತ್ತು ಸುಮಾರು 1 ಕೋಟಿ ರೂಪಾಯಿಯನ್ನು SCP TSP ಹಣವನ್ನು ಖರ್ಚು ಮಾಡಿ ಈ ಒಂದು ಜನಪರ ಉತ್ಸವ ಅಂತೇಳಿ ಮಾಡ್ತಾ ಇದ್ದಾರೆ ರಾಜ್ಯ ಮಟ್ಟದ್ದು. ಮೊನ್ನೆ ಸಿದ್ದರಾಮಯ್ಯ ಅವರು ಈ ಒಂದು ಸಮಾವೇಶವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೆ ಇಡೀ ಇನ್ವಿಟೇಷನಲ್ಲಿರುವಂತಹ ಬಹುಮುಖ್ಯ ಅತಿಥಿಗಳೇ ಇಲ್ಲಿ ಬಂದಿಲ್ಲ ಅನ್ನೋದು. ಅಂದರೆ ಈ ಉತ್ಸವ ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ? ಇವತ್ತು ದಲಿತ ಕಲಾವಿದರಿಗೆ ನಿಲ್ಲೋದಕ್ಕೆ ನೆಲೆ ಇಲ್ಲ ಇವತ್ತು, ಅವ್ರಿಗೆ ಸರಿಯಾದ ಸೌಲಭ್ಯಗಳಿಲ್ಲ ಇವತ್ತು. ಇವತ್ತು ಅದೇ 1 ಕೋಟಿ ರೂಪಾಯಿ ಹಣವನ್ನು ನೀವು ಈ ರೀತಿ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡ್ತೀರಾ? ಮತ್ತು ಇನ್ವಿಟೇಷನಲ್ಲಿ ಪ್ರಾರಂಭದಲ್ಲಿ ಅಂಬೇಡ್ಕರ್ ಅವರ ಹೆಸರು ಫೋಟೋ ಇರೋದಿಲ್ಲ. ಸಂಘಟನೆಗಳು ಒತ್ತಡ ಮಾಡಿದ ಮೇಲೆ ಇನ್ನೊಂದು ರೀಪ್ರಿಂಟ್ ಮಾಡ್ತಾರೆ. ಅಂದರೆ ಬೇಕಾಬಿಟ್ಟಿಯಾಗಿ SCP TSP ಹಣವನ್ನು ಹೇಗೆ ಇವರು ವ್ಯಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು ಉದ್ಘಾಟನೆ ಅನ್ನುವಂಥದ್ದು ಏನು ನಡೆದಿದೆ ಉದ್ಘಾಟನೆ ನಿನ್ನೆಯಿಂದ ನೋಡ್ತಾ ಇದ್ದೀವಿ ನಾವೆಲ್ಲರೂ. ಹಾಗಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಡೀ ಅವರ ಮನಸ್ಸಿಗೆ ಬಂದಂಗೆ ಇವತ್ತು ಮಾಡ್ಕೊಳ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ 3 ಜನ SC constituency ಶಾಸಕರಿದ್ದಾರೆ, ಕಾರ್ಯಕ್ರಮಕ್ಕೆ ಬಂದಿದ್ದಾರಾ?
ದಲಿತರ ಮೇಲೆ
ಏನಾಗಿದ್ದಾರೆ ಹಾಗಾದ್ರೆ? ಯಾಕೆ ನೀವು ಕನ್ನಡ ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ ಅವರನ್ನು ವಿಶ್ವಾಸಕ್ಕೆ ತಗೊಳಕ್ಕೆ ಆಗಲಿಲ್ಲ ನೀವು? ಅಂದರೆ ಕೋಲಾರದಲ್ಲಿ ಯಾರೋ ಬೇಕಾಬಿಟ್ಟು ಅವ್ರ ತಾಳಕ್ಕೆ ತಕ್ಕನಾಗಿ ಕುಣಿಯುವಂಥ ಒಂದು ಆಡಳಿತ ಇವತ್ತು SCP TSP ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪ್ರತಿರೋಧ ಇದೆ ಇದಕ್ಕೆ. ನಾವು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದಿಲ್ಲ, ಮಾಡಲಿ ಕಾರ್ಯಕ್ರಮ. ಆದರೆ ನಾವು ಕೇಳ್ತೀವಿ, ದಲಿತ ಕಲಾವಿದರಿಗೆ ನೀವು ಸರಿಯಾದ ಸೌಲಭ್ಯವನ್ನು ಕೊಡ್ತಾ ಇದ್ದೀರಾ ನೀವು?
ಕಟ್ಟಿಕೊಂಡಿರುವಂತಹ ತಾಯಂದಿರ ತಲೆಮಾರಿನ
ಕನಿಷ್ಠ ಅವ್ರಿಗೊಂದು ಮನೆ ಇಲ್ಲ ಸರ್, ಅಂಥವ್ರು ಸಾಕಷ್ಟು ಜನ ಇದ್ದಾರೆ. ಅವ್ರಿಗೆ ಏನು ಕೊಟ್ಟಿದ್ದೀರಿ ನೀವು ಈ ಕಾರ್ಯಕ್ರಮದ ಮೂಲಕ?
ಆ ತಾಯಂದಿರ
ಕೋಲಾರ ಇವತ್ತು 2 ದಿವಸಗಳಿಂದ ದೀಪಾಲಂಕಾರದಲ್ಲಿ ಸಿಂಗಾರಗೊಂಡಿದೆ. ಎಷ್ಟೋ ದಲಿತ ಕಾಲೋನಿಯಲ್ಲಿ ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ದಲಿತರ ಮನೆಗೆ ಲೈಟ್ ಇಲ್ಲ. ಹಾಗಾಗಿ ಈ ಪ್ರತಿರೋಧ ಒಡ್ಲಿಕ್ಕಾಗಿ ವೇದಿಕೆ ಮೇಲೆ ಇರೋದೆಲ್ಲ ನಮ್ಮ ಹಿರಿಯ ಹೋರಾಟಗಾರರು. ಅವರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಬಂದು ಈ ಮೂಲಕ, ಮಾಧ್ಯಮಗಳ ಮೂಲಕ ಈ ಕಾರ್ಯಕ್ರಮಕ್ಕೆ ಪ್ರತಿರೋಧವನ್ನು ಒಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು?
ಅಂಬರೀಷ್ ಅಂತೇಳಿ.
ಸ್ಪಷ್ಟವಾಗಿ.